ಫೋಟೋ ತೋರಿಸ್ತಾ ಇದ್ದೇನೆ, ಇವರೇ ಕೂಡ ರಿಯಲ್ ಲೈಫಲ್ಲಿ ಕೂಡ ಇವರೇ ನೋಡ್ತಾ ಇರ್ಬೋದು. ನಿಮ್ ಕ್ಲಿಪ್ ಸಿಕ್ಕಿದೆ, ಅದು ನಿಮಗೆ ಸ್ವಲ್ಪ ಮುಂದೆ ಹೋದ್ಮೇಲೆ ತೋರಿಸ್ತೀನಿ ವಿಡಿಯೋ. ಯಾರೆಲ್ಲ ಈ ಗೇಮ್ನ ಆಡ್ತಿದ್ರು ಅಂದ್ರೆ, ಯಾರೆಲ್ಲ bus simulator indonesia ಗೇಮ್ನ ಆಡ್ತಿದ್ರು, ನೀವೆಲ್ಲ ಕೂಡ ಈ ಒಂದು 4 ಜನರ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕಾಗುತ್ತೆ. ನೀವು ದಿನನಿತ್ಯ ಗೇಮ್ನ ಪ್ಲೇ ಮಾಡಬೇಕಾದ್ರೆ ನೀವು ಡ್ರೈವರ್ನ ನೀವೆಲ್ಲ 4 ಜನರಲ್ಲಿ ಇದ್ರುವಂಥದ್ದು ಯಾವುದಾದ್ರೂ ಒಬ್ಬರನ್ನ ನೀವು ಬೈ ಮಾಡ್ಕೊಂಬಿಟ್ಟು ನೀವು ಪ್ಲೇ ಮಾಡ್ತಾ ಇರ್ತೀರ. ಅದರಲ್ಲಿ ನಮ್ಮ ಮೊದಲನೇ ಡ್ರೈವರ ನೀವು ಜಾಸ್ತಿ ನೀವು ಪ್ಲೇ ಮಾಡ್ತಾ ಇರ್ತೀರ. ಇದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಅವ್ರು 4 ಜನ ರಿಯಲ್ ಲೈಫಲ್ಲಿ ಇದ್ದಾರಾ ಇಲ್ಲ ಅಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಂದರೆ, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಪೂರ್ತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅವರು ಡ್ರೈವರ್ಗಳ ಬಗ್ಗೆ ಈ ಒಂದು ವಿಡಿಯೋ ಆಗಿರುತ್ತೆ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನಮ್ಮ ಮೊದಲನೇದು ಇದಾರಲ್ಲ, ನಮ್ಮ ಮೊದಲನೇ ಡ್ರೈವರ್ ಇದಾರಲ್ಲ, ಅವರು ರಿಯಲ್ ಲೈಫಲ್ಲಿ ಅದೇ ಹೆಸರು ನಮ್ಗೆ ಗೊತ್ತಿಲ್ಲ, ಆದರೆ ಗೇಮಲ್ಲಿ ಅವರು ಇದೇ ಹೆಸರು ಕೊಟ್ಟಿದ್ದಾರೆ. ಮೇಲೆ ನೋಡ್ತಾ ಇದ್ರಲ್ಲ ಗೇಮಲ್ಲಿ ಅದೇ ಹೆಸರು ಕೊಟ್ಟರೆ ಅವರು ರಿಯಲ್ ಲೈಫಲ್ಲಿ ಅದೇ ಹೆಸರು ಇದ್ರೂ ಇರ್ಬೋದು. ಬಟ್ ನಾನು ಎಕ್ಸಾಕ್ಟಾಗಿ ಹೇಳೋಕ್ಕಾಗ್ತಾ ಇಲ್ಲ, ಅವರ ಇದೇ ಹೆಸರು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಏನೋ ಗೊತ್ತಿಲ್ಲ ಯಾವ ರೀತಿ ಅಂದ್ಬಿಟ್ಟು. ನಮ್ಮ ಮೊದಲನೇ ಇದಾರೆ, ಅವರ ಹೆಸರು ಬಂದ್ಬಿಟ್ಟು ಬೇವು ಅಂದ್ಬಿಟ್ಟು, ಅವರ ಹೆಸರು ಬೇವು ಅಂದ್ಬಿಟ್ಟು. ಸ್ವಲ್ಪ ಪ್ರನೌನ್ಸ್ ಸರಿಯಾಗಿಲ್ಲ ಅಂದ್ರೆ ಬೈಕಣಕ್ಕೆ ಹೋಗಬೇಡಿ, ಸ್ವಲ್ಪ ಅದು ಇಂಡೋನೇಷ್ಯಾದ ಹೆಸರುಗಳು ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ ಅಂದ್ರೆ ಬಟ್ ಮಾಡ್ತೀನಿ ಅಷ್ಟೊಂದು. ಬೇವು ಅಂದ್ಬಿಟ್ಟು ಅವ್ರ ಮೊದಲನೇದು ಅವರ ಡ್ರೈವರ್ ಆಗಿರುತ್ತೆ. ನೀವು ದಿನನಿತ್ಯ ಜಾಸ್ತಿ ಇವರ ಒಂದು ನೀವು ಪ್ಲೇ ಮಾಡ್ತಾ ಇದ್ರ, ಇವರು ಕೂಡ ನಮ್ಮ ರಿಯಲ್ ಲೈಫಲ್ಲಿ ಇದ್ದಾರಾ ಇಲ್ಲ ಅಂತ ಅದು ಕೂಡ ತೋರಿಸ್ಕೊಡ್ತೀನಿ. ನಮ್ಮ ಎರಡನೇದು ಗೊತ್ತಲ್ಲ, ನಮ್ಮ ತಾತ ಗೊತ್ತಲ್ಲ, ತಾತ ಅವರ ಹೆಸರು ಬಂದ್ಬಿಟ್ಟು ಮುಲ್ಯೋನು ಅಂತ ಅಂದ್ಬಿಟ್ಟು, ಮುಲ್ಯೋನು ಅಂದ್ಬಿಟ್ಟು ಅವರ ಹೆಸರು ಬಂದ್ಬಿಟ್ಟು ನಿಮ್ಗೆ ಗೊತ್ತಲ್ಲ. ಇವರ ಒಂದು ಇವರು ಕೂಡ ನೀವು ಎಷ್ಟು 15 lakhs ಕೊಟ್ಬಿಟ್ಟು ನೀವು ಬೈ ಮಾಡ್ಕೊಂಡಿರ್ತಾರೆ, ಇಲ್ಲಾಂದ್ರೆ ಇಲ್ಲ. ಇವು ಎರಡನೇದಾಗಿರುತ್ತೆ. ನಮ್ಮ ಮೂರನೇದು ಗೊತ್ತಲ್ಲ, ಮೂರನೇದು ನಮ್ಮ ಯಂಗ್ ಮ್ಯಾನ್ ಹೀರೋ ಥರ ಇರುವಂಥದ್ದು. ನೀವು ಜಾಸ್ತಿ ಇಷ್ಟಪಡೋದು ನೀವು ಇವ್ರನ್ನೇ ಅಂತ ಗೊತ್ತು, ಇದೇ ನೀವು ಬೈ ಮಾಡ್ಕೊಂಡಿರ್ತೀರ. ಇವರ ಹೆಸರು ಬಂದ್ಬಿಟ್ಟು ಗಿಲ್ಯಾಗ್ ಅಂದ್ಬಿಟ್ಟು, ಇವರ ಹೆಸರು ಬಂದ್ಬಿಟ್ಟು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ. ಮತ್ತೆ ನಮ್ಮ ನಾಲ್ಕನೇದು ಲೇಡಿ ನೋಡ್ತಾ ಇರ್ಬೋದು, ಲೇಡಿ ಡ್ರೈವರು. ಇವರ ಹೆಸರು ಬಂದ್ಬಿಟ್ಟು ಅನ್ನೇಶ ಅಂದ್ಬಿಟ್ಟು ಇವರ ಹೆಸರು. ನಾನು ಎಕ್ಸಾಕ್ಟಾಗಿ ಹೇಳ್ತಲ್ಲ ಇವರ ಹೆಸರು ರಿಯಲ್ ಲೈಫಲ್ಲಿ ಕೂಡ ಇದೇ ರೀತಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇವ್ರು ರಿಯಲ್ ಲೈಫಲ್ಲಿ ಯಾವ ರೀತಿ ಹೆಸರು ಅಂತ ನಾನು ಅಷ್ಟು ಸರ್ಚ್ ಮಾಡಿದೆ, ರಿಸರ್ಚ್ ಎಲ್ಲ ಮಾಡಿದೆ, ನಂಗೆ ಸಿಗಲಿಲ್ಲ, ಅಷ್ಟೊಂದು ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಇಲ್ಲೇ ಇರುವಂಥ ಹೆಸರು ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಬಟ್ ಇದ್ದರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ಏನು ನೀವು ನೋಡ್ತಾ ಇದ್ರಲ್ಲ, ಇವ್ರು ರಿಯಲ್ ಲೈಫಲ್ಲಿ ಇದ್ದಾರಾ ಇಲ್ಲ ಅಂತ ನಿಮಗೆ ಡೌಟ್ ಅಲ್ಲ. ಸೇಮ್ ಗುರು, ಇವರು ರಿಯಲ್ ಲೈಫಲ್ಲಿ ಇದ್ದಾರೆ ಗುರು, ರಿಯಲ್ ಲೈಫಲ್ಲಿ ಇರುವಂಥದ್ದು. ಇವಾಗ ನಿಮಗೆ ರಿಯಲ್ ಇರುವಂಥ ಫೋಟೋಸ್ಗಳು ತೋರಿಸ್ತೀನಿ ಅವ್ರು ರಿಯಲ್ ಲೈಫಲ್ಲಿ. ಅದರಲ್ಲಿ ಬೇರೆ ನಮಗೆ ಅನ್ನಿಸೆ ಮೇಡಮ್ದು ಒಂದು ಕ್ಲಿಪ್ ಸಿಕ್ಕಿದೆ ಗುರು, ಅನ್ನಿಸೆ ಮೇಡಮ್ದು ಒಂದು ವಿಡಿಯೋ ಸಿಕ್ಕಿದೆ ಚಿಕ್ಕದಾಗಿ. ಅವ್ರು 3 ಜನದ್ದು ವಿಡಿಯೋ ನಮ್ಗೆ ಸಿಕ್ಕಿಲ್ಲ, ಬರೀ ಫೋಟೋಸ್ ಅಷ್ಟೇ ಸಿಕ್ಕಿರುವಂಥದ್ದು. ಅನ್ನಿಸೆ ಮೇಡಮ್ದೊಂದು ಕ್ಲಿಪ್ ಸಿಕ್ಕಿದೆ. ಈ ಒಂದು ವಿಡಿಯೋ ನೀವು ಪೂರ್ತಿ ನೋಡಿ ತೋರಿಸ್ತಾ ಇದ್ದೀನಿ. ಇವಾಗ ಏನು ನೀವು ಮೊದಲೇ ನೋಡ್ತಾ ಇದ್ರಲ್ಲ ಡ್ರೈವರ್ ನೋಡ್ತಾ ಇರ್ಬೋದು. ಇವಾಗ ಏನು ನಿಮ್ಗೆ ಫೋಟೋ ತೋರಿಸ್ತಾ ಇದ್ದೀನಿ, ಇವರೇ ಕೂಡ ರಿಯಲ್ ಲೈಫಲ್ಲಿ ಕೂಡ ಇವರೇ ನೋಡ್ತಾ ಇರ್ಬೋದು. ನಿಮ್ಮ ಪಕ್ಕದಲ್ಲಿ ಫೋಟೋ ತೋರಿಸ್ತಾ ಇದ್ದೀನಿ, ರಿಯಲ್ ಲೈಫಲ್ಲಿ ಫೋಟೋ ಇವರೇ ನೋಡ್ತಾ ಇರ್ಬೋದು. ನಮ್ಮ ರಿಯಲ್ ಲೈಫಲ್ಲಿ ಕೂಡ ಇರುವಂಥದ್ದು. ಅದೇ ರೀತಿ ನಮ್ಮ ಗೇಮಲ್ಲಿ ಕೂಡ ಅವ್ರನ್ನ ಆ್ಯಡ್ ಮಾಡಿದ್ದಾರೆ. ಇವಾಗ ನಮ್ಮ ಎರಡನೇದು ನೋಡ್ತಾ ಇದ್ದಲ್ಲ, ಎರಡನೇದು ನಾವು ತಾತಪ್ಪ ಅಂತ ಎಲ್ಲ ಕರೀತಾ ಇರ್ತಾರೆ. ನಮ್ಮ ಡ್ರೈವರ್ಸ್ನೆಲ್ಲ ಗೇಮ್ ಪ್ಲೇ ಆಡೋರೆಲ್ಲ ಹುಡುಗರೆಲ್ಲ ಈ ಥರನೇ ಕರೀತಾ ಇರ್ತಾರೆ ನಮ್ಮ ತಾತ ತಾತ ಅಂತ. ಇವ್ರೇನು ನೋಡ್ತಾ ಇದ್ದಾರೆ, ಇವರು ಕೂಡ ರಿಯಲ್ ಲೈಫಲ್ಲಿ ಇದ್ದಾರೆ. ನಿಮ್ಗೆ ಏನು ಫೋಟೋ ತೋರಿಸ್ತಾ ಇದ್ದೀನಲ್ಲ ಪಕ್ಕದಾಗಿ, ಅವರು ಇವರೇ ನೋಡ್ತಾ ಇರ್ಬೋದು. bussid ರಿಯಲ್ ಲೈಫಲ್ಲಿ ಇರುವಂಥ bussid ಗೇಮ್ಗೆ ಕನ್ವರ್ಟ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ನಮ್ಮ ರಿಯಲ್ ಲೈಫಲ್ಲಿ ಇರುವಂಥ ವ್ಯಕ್ತಿಗಳೇ ಗೇಮಲ್ಲಿ ಕೂಡ ಆ್ಯಡ್ ಮಾಡಿರುವಂಥದ್ದು. ನಮ್ಮ ಮೂರನೇ ಅವರು ಹೀರೋ ತೋರಿಸ್ತೀನಿ ನೋಡ್ತಾ ಇರ್ಬೋದು. ಇವರು ಕೂಡ ನಮ್ಮ ರಿಯಲ್ ಲೈಫಲ್ಲಿ ಇದ್ದಾರೆ. ಇವರು ಕೂಡ ಬಸ್ ಡ್ರೈವರು, ಅವ್ರದ್ದೇ ಆದ ಬಸ್ ಇದೆ ಇಲ್ಲ ಗೊತ್ತಿಲ್ಲ, ಬಸ್ ಡ್ರೈವರ್ ಒಟ್ಟಿನಲ್ಲಿ ಅವ್ರು 4 ಜನ ಬಸ್ ಡ್ರೈವರೇ. ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇವರು ಕೂಡ ಬಸ್ ರಿಯಲ್ ಲೈಫಲ್ಲಿ ಕೂಡ ಇದ್ದಾರೆ. ನಿಮಗೆ ಪಕ್ಕದಲ್ಲಿ ಕೂಡ ಫೋಟೋ ಹಾಕ್ತೀವಿ ನಾವು, ರಿಯಲ್ ಫೋಟೋ ಕೂಡ ಆಗ್ತಾ ಇದೆ ನೋಡ್ತಾ ಇರ್ಬೋದು. ಮತ್ತು ನಮ್ಮ ನಾಲ್ಕನೇ ನೋಡ್ತಾ ಇರ್ಬೋದು ನಮ್ಮ ಅನ್ನೀಶಾ ಮೇಡಮ್ ಗುರು. ಅನ್ನೀಶಾ ಮೇಡಮ್ದು ಒಂದು ವಿಡಿಯೋ ಕ್ಲಿಪ್ ಸಿಕ್ಕಿದೆ, ಅದು ನಿಮಗೆ ಸ್ವಲ್ಪ ಮುಂದೆ ಹೋದ್ಮೇಲೆ ತೋರಿಸ್ತೀನಿ. ವಿಡಿಯೋ ಅಲ್ಲಿ ಸ್ಕಿಪ್ ಮಾಡೋಕೋಬೇಡಿ. ಒಬ್ಬರು ಯೂಟ್ಯೂಬರ್ಸು, ಇಂಡೋನೇಷ್ಯಾ ಯೂಟ್ಯೂಬರ್ಸು ಅವರು ಗೇಮಿಂಗ್ ಸೆಟಪ್ ರೂಮ್ಗೆ ಕರೆಸಿರ್ತಾರೆ, ಮಾತಾಡ್ತಾರೆ ಅಲ್ಲಿ. ನಿಮಗೆ ಒಂದು ಸಣ್ಣ ಕ್ಲಿಪ್ ಹಾಕ್ತೀನಿ, ನಿಮಗೆ ತುಂಬ ಚೆನ್ನಾಗಿರುವಂಥದ್ದು ನೋಡಿ. ನಿಮಗೆ ನೋಡೋದಲ್ಲ ಯಾವ ರೀತಿ ಅಂದ್ಬಿಟ್ಟು ಇವಾಗ ಅನ್ನೀಶಾ ಮೇಡಮ್ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ, ಸೂಪರ್ ಆಗಿದೆ. ಇವರೇ ನಮ್ಮ ಅನಿಶಾ ಮೇಡಮ್. ಟಂಟಡ ನೋಡ್ತಾ ಇರ್ಬೋದು ನಮ್ಮ ಅನಿಶಾ ಮೇಡಮ್ ಆಯ್ ಮಾಡ್ತಾರೆ, ಆಯ್ ಮಾಡಿಬಿಡಿ ಹಂಗೆ ನೋಡ್ತಾ ಇರ್ಬೋದು. ಇವ್ರು ರಿಯಲ್ ಲೈಫಲ್ಲಿ ಕೂಡ ಇದ್ದಾರೆ ನೋಡ್ತಾ ಇರ್ಬೋದು. ಇದು ಒಂದು ಕ್ಲಿಪ್ ಸಿಕ್ಕಿದೆ ನಮಗೆ, ಇವಾಗ ನೋಡ್ತಾ ಇರ್ಬೋದು. ಅವ್ರ ಬಸ್ಸು ಕೂಡ ಆಚೆ ನಿಂತಿದೆ, ನಿಮ್ಗೆ ಕಾಣಿಸ್ತಿದೆಯಲ್ಲ, ಇವರೇ ಒಂದು ಅನಿಶಾ ಮೇಡಮ್ದು ಒಂದು ಬಸ್ ಆಗಿರುತ್ತೆ. ನಿಮಗೆ ಬಸ್ಸು ಕೂಡ ನಮ್ಮ ಗೇಮಲ್ಲಿ ಇದೆ. ನಾವು ಬಿಫೋರ್ ಗೇಮ್ ಯಾವ ರೀತಿ ಇರುತ್ತೆ ಸೇಮ್ ನಾವು ಅದೇ ರೀತಿ ಪ್ಲೇ ಮಾಡ್ತೀವಲ್ಲ, ಪ್ಲೇ ಮಾಡಿದಾಗ ಆಪೋಸಿಟ್ ಎಲ್ಲ ಬರುತ್ತೆ ಇರ್ತಲ್ಲ ಇಂಡೋನೇಷ್ಯಾ ಗಾಡಿಗಳೆಲ್ಲ, ಅದೇ ಒಂದು ಬಸ್ ಆಗಿರುತ್ತೆ. ಅದರಲ್ಲೇ ಅವ್ರದ್ದು ಒಂದು ಬಸ್ಸು ಕೂಡ ಇರುವಂಥದ್ದು. ಓಕೆ ಫ್ರೆಂಡ್ಸ್, ಈ ಒಂದು ಟಾಪಿಕ್ ಎಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀವಿ. 4 ಜನರ ಬಗ್ಗೆ ನಿಮ್ಗೆಲ್ಲರೂ ಕೂಡ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ತಗಡೆ ಕಮೆಂಟ್ ಮಾಡಿ ಫ್ರೆಂಡ್ಸ್.